ಈ ದಿನ ಪತ್ರಿಕಾಗೋಷ್ಠಿ ಕರೆದಿರೋ ವಿಷಯ, ಸುಮಾರು ಕರ್ನಾಟಕದಲ್ಲಿ ಎ ದೇವಸ್ಥಾನ 205 ಇದೆ, ಬಿ ದೇವಸ್ಥಾನ 193 ಇದೆ. ಗ್ರಾಮಾಂತರ ಪ್ರದೇಶದಲ್ಲಿ ಸಿ ದೇವಸ್ಥಾನ 36,000 ದೇವಸ್ಥಾನಗಳಿದೆ. ಅದ್ರ ಬಗ್ಗೆ ಇವತ್ತು ದಿವಸ ತಮ್ಮ ಪತ್ರಿಕೆಗಳನ್ನೆಲ್ಲ ಕರೆದು ಮಾತಾಡಬೇಕಂತ ಪರಿಸ್ಥಿತಿ ಬಂತು. ಈಗಾಗಲೇ ನಮಗೆ ರಾಜ ಮಹಾರಾಜ ಕೊಟ್ಟು ಲ್ಯಾಂಡ್ಸ್ ಎಲ್ಲ ಹೋಗ್ಬಿಡ್ತು. ಆದರೂ ನಾವು ಪೂಜೆಗಳು ಮಾಡ್ಕೊಂಡು ಬರ್ತಾಯಿದ್ರಿ. ಹಲವಾರು ವರ್ಷಗಳ ಹೋರಾಟ ಮಾಡಿದ್ರಿ, ನಮಗೇನು ಪರಿಹಾರ ಇಲ್ಲ, ಲ್ಯಾಂಡ್ ಪರಿಹಾರ ಸಿಕ್ಕಲ್ಲ ಏನು ಅಂದ್ಬಿಟ್ಟು ಅಂತ. ಕನಿಷ್ಠ ದೇವಸ್ಥಾನ ಪೂಜೆ ಮಾಡೋಕ್ಕನ ಅನುಕೂಲ ಮಾಡಿಕೊಡಿ ಅಂತ ತುಂಬ ವರ್ಷ ಪ್ರಯತ್ನ ಪಟ್ಟಿದ್ದಕ್ಕೆ ಸನ್ಮಾನ್ಯ ಗುಂಡೂರಾವ್ ಮುಖ್ಯಮಂತ್ರಿ ಆಗಿದ್ದರು. ಅವರು 1 ರೂಪಾಯಿ ಕೊಟ್ಟರು. ಆ 1 ರೂಪಾಯಿ ಹಿಡ್ಕೊಂಡು ನಾವು ಒಂದು 30 ವರ್ಷ ಹೋರಾಟ ಮಾಡಿದ್ದಕ್ಕೆ ಈಗ ತಿಂಗಳಿಗೆ ಪೂಜೆ ಮಾಡೋದು ಎಲ್ಲ ಸಾಮಾನು ತಂದು ಪೂಜೆ ಮಾಡೋದಕ್ಕೆ ಕೇವಲ 5,000 ಕೊಡ್ತಾ ಇದ್ದಾರೆ. 1 ರೂಪಾಯಿ ಹೋರಾಟ 5,000 ಬಂದು ನಿಂತಿದೆ. ಇದರಲ್ಲಿ ಒಂದು ಸರ್ಕಾರ ಇತ್ತು, ನಮಗೆ ರಿಟೈರ್ಮೆಂಟ್ ಮಾಡಿಬಿಟ್ರು, ನೀವು 60 ವರ್ಷ ಆದಮೇಲೆ ಪೂಜೆ ಮಾಡಬಾರ್ದು ಅಂತ. ಅದಕ್ಕೊಂದು ಸುಪ್ರೀಂ ಕೋರ್ಟ್ ಸ್ಟೇ ಕೊಟ್ಟಿದೆ. ದೇವಸ್ಥಾನದಲ್ಲಿ ವಯೋವೃದ್ಧರು ಇರಬೇಕು, ಅದರಿಂದ ನಮ್ಮ ಅರ್ಚಕರೆಲ್ಲ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈ ಮಧ್ಯೆ ಇದರಲ್ಲಿ ಏನಾಗಿದೆ, ಈಗಾಗಲೇ ತಮ್ಮ ಅಸೆಂಬ್ಲಿಲಿ ವಿಧಾನಸಭೆಯಲ್ಲೆಲ್ಲ ಬಂದಿರಬೇಕು, ನೋಡಿರ್ಬೇಕು ನೀವು. 10% ತೆಗಿತಾ ಇದ್ದಾರೆ ಅಂತ ಅನೌನ್ಸ್ ಮಾಡಿಬಿಟ್ರು. ಖಂಡಿತ ಇಲ್ಲ. ಒಂದು ಎ ದೇವಸ್ಥಾನದಲ್ಲಿ 1 ಕೋಟಿ ರೂಪಾಯಿ ಇದ್ದರೆ ಅದರಲ್ಲಿ 90 ಲಕ್ಷ ರೂಪಾಯಿ ಆ ದೇವಸ್ಥಾನ ಖರ್ಚು ಮಾಡ್ಬೋದು. ಅದಕ್ಕೆ ಒಂದು ಕಮಿಟಿ ಮಾಡಿದ್ದಾರೆ, 16 ಜನ IAS ಅಧಿಕಾರಿಗಳಿದ್ದಾರೆ, ಅವರೇ ಅದನ್ನು ಉಪಯೋಗಿಸ್ಕೊಂಡು ಮಾಡ್ಬೋದು. ಅದರಲ್ಲಿ ಮಿಕ್ಕಿರೋ ಹಣ 10% ಮಾತ್ರ ಗ್ರಾಮಾಂತರ ಪ್ರದೇಶ ಸಿ ದೇವಸ್ಥಾನ ಅರ್ಚಕರಿಗೆ ಅನುಕೂಲ ಆಗುತ್ತೆ. ದೇವಸ್ಥಾನ ಡೆವಲಪ್ಮೆಂಟ್ ಮಾಡ್ಬೋದು, ಅರ್ಚಕರ ಮಕ್ಕಳು ವಿದ್ಯಾಭ್ಯಾಸ ಮಾಡ್ಬೋದು, ಇನ್ಶೂರೆನ್ಸ್ ಮಾಡ್ಬೋದು, ಮನೆ ಕಟ್ಕೊಡ್ಬೋದು. ಒಂದು ಅನುಕೂಲಕ್ಕೋಸ್ಕರ 10% ತೆಗಿಬೇಕು ಅಂತ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಮುಕ್ತವಾಗಿ ಅನೌನ್ಸ್ ಮಾಡಿದ್ದಾರೆ. ಅದೊಂದು ನಮಗೆ ಭಾಳ ಖುಷಿಯಾಯಿತು. ಇತಿಹಾಸದಲ್ಲಿ ಇಂಥ ಮುಜರಾಯಿ ಸಚಿವರು ಬರಲ್ಲ, ನಾವು ನೋಡೋಕ್ಕೋಗೋದಿಲ್ಲ. ನಾವು 50 ವರ್ಷ ಹೋರಾಟ ಮಾಡೋದು ಒಂದೇ, ಅವರು ಬಂದಾಗಿಂದ ಎಷ್ಟು ಕಾನೂನು ಹೇಳೋಕ್ಕಾಗಲ್ಲ ಅಷ್ಟು ಅನುಕೂಲ ಮಾಡಿಕೊಟ್ಬಿಟ್ಟಿದ್ದಾರೆ ನಮಗೆ. ಸುಮಾರು ಒಂದು 8-10 ಅನುಕೂಲ ಮಾಡಿಕೊಟ್ಬಿಟ್ಟಿದ್ದಾರೆ. ಯಾವುದು ತೊಂದರೆ ಆಗಬಾರ್ದು, ಮುಂದೆ ಬರೋ ಮಿನಿಸ್ಟ್ರ್ ಕೂಡ ಅಷ್ಟು ಮಾಡೋಕ್ಕಾಗೋದಿಲ್ಲ ಅಂಥದ್ದು ನಮ್ಮದು 50 ವರ್ಷ ಹೋರಾಟದಲ್ಲಿ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರು ಮಾಡಿದ್ದಾರೆ. ಇದನ್ನು ಯಾರೂ ಮಾಡೋಕ್ಕಾಗೋದಿಲ್ಲ. ಹಿಂದಿನ ಸರ್ಕಾರ 160 ಕೋಟಿ ಪೆಂಡಿಂಗ್ ಇಟ್ಟಿದ್ರು ನಮಗೆ ತಸ್ತಿಕ್ಕು ಗ್ರಾಮಾಂತರದ್ದು ಅರ್ಚಕರಿಗೆ.
ಅರ್ಚಕರೇ, ಒಂದು ನಿಮಿಷ, ಒಂದು ನಿಮಿಷ. ಈ 10 ಲಕ್ಷ ರೂಪಾಯಿ ಕಲೆಕ್ಟ್ ಆಗೋ ದೇವಸ್ಥಾನದಿಂದ 10%, 5 ಲಕ್ಷ ಮತ್ತು 10 ಲಕ್ಷದ ಒಳಗಡೆ ಕಲೆಕ್ಟ್ ಆಗೋ 5% ಅಂತ ಒಂದು ಸ್ಕೀಮ್ ತಂತು ಸರ್ಕಾರ.
ಹಾಂ, ಹೌದು,
ಇದು ಪಾಸ್ ವಿಧಾನಸಭೆಯಲ್ಲಿ ಪಾಸ್ ಆದರೂ ಕೌನ್ಸಿಲಲ್ಲಿ ಪಾಸ್ ಆಗಿಲ್ಲ. ಸೊ ಇದು ಇನ್ನೂ ಜಾರಿಗೆ ಬರಲಿಲ್ಲ.
ಆಗಲಿ
ಇದ್ರ ಬಗ್ಗೆ
ಮತ್ತೆ ಯಾರು
ಜಾರಿಗೆ ಬಂತು.
ಏನು ಹೇಳ್ತೀರಾ?
ವಿರೋಧ ಪಡಿಸ್ತಿದ್ದಾರೆ ಇದಕ್ಕೆ? ಅವರು ಆಂಟಿ ಹಿಂದೂ ಅಂತ ನೀವು ಹೇಳ್ತೀರಾ ಹೇಗೆ ಅಂತ?
ಹೌದೌದು ಮೇಡಮ್, ಈಗ ಹಿಂದಿನ ಸರ್ಕಾರ ಮಾಡಿದ್ದೆ ಆ್ಯಕ್ಟು, ಈಗ ಅವರೇ ಇದನ್ನು ನಾವು ಮಾತಾಡಿದಾಗ, ಈ ಸರ್ಕಾರ ಮಾತಾಡಿದಾಗ ಅದನ್ನು ವಿರೋಧ ಮಾಡ್ತಾ ಇದ್ದಾರೆ. ಆ್ಯಕ್ಟಲ್ಲಿದೆ ನೋಡಿ, ಇದೆಲ್ಲ ಮಾಡಿದ್ದು ಯಡಿಯೂರಪ್ಪನವರೇ. ಅವ್ರು ಮಾಡೋದ್ರಿಂದ ಇದನ್ನು ನಮಗೆ ಕ್ಯಾನ್ಸಲ್ ಮಾಡ್ತಾರೆ, ಕೊಡಬಾರ್ದು ಅಂತ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಆದರೆ ನಾವು ಸಿ ದೇವಸ್ಥಾನ ಅರ್ಚಕರ ಪರಿಸ್ಥಿತಿ ಏನಾಗಬೇಕು? ಅವ್ರಿಗೇನೂ ಇಲ್ಲ, ಮನೆ ಇಲ್ಲ, ಮಠ ಇಲ್ಲ, 5,000 ರೂಪಾಯಿ ತಿಂಗಳಿಗೆ, ವಿದ್ಯಾಭ್ಯಾಸ ಕೂಡ ದುಡ್ಡಿಲ್ಲ. ಅದಕ್ಕೋಸ್ಕರ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಈ ಸ್ಕೀಮ್ ತಂದ್ದಾರೆ. ಹಿಂದೆ ಇರೋ ಆಕ್ಟ್ ನೋಡ್ಬಿಟ್ಟು ಅದರಲ್ಲಿ ಈ ಸ್ಕೀಮ್ ತಂದ್ದಾರೆ. ಎ ದೇವಸ್ಥಾನ 1 ಕೋಟಿ ಇದ್ದರೆ 90 ಲಕ್ಷ ರೂಪಾಯಿ ಅಲ್ಲೇ ಇಟ್ಕೊಳ್ಳಿ, 10 ಲಕ್ಷ ರೂಪಾಯಿ ಈ ದೇವಸ್ಥಾನ ಕೊಡಿ, ಬಿ ದೇವಸ್ಥಾನ 5 ಲಕ್ಷ ಕೊಡಿ. ಈ ಅಮೌಂಟ್ ಬಂದರೆ 36,000 ದೇವಸ್ಥಾನಗಳು ಅನುಕೂಲ ಆಗುತ್ತೆ, ಅರ್ಚಕಗಳ ಅನುಕೂಲ ಆಗುತ್ತೆ ಅಂತ ಈ ಸರ್ಕಾರ ಮಾಡಿದೆ. ಇದನ್ನು ಈಗ ವಿರೋಧ ಪಕ್ಷದ ನಾಯಕರು ವಿರೋಧ ವ್ಯಕ್ತಪಡಿಸ್ತಿದ್ದಾರೆ. ಅದು ನಮಗೊಂಚೂರು ಬೇಜಾರಾಗಿದೆ.
ಮನವರಿಕೆ ಮಾಡೋದಕ್ಕೆ ಅವ್ರಿಗೂ ಪತ್ರ ಬರೆದ್ಬಿಟ್ಟು ಅವ್ರಿಗೆ ಹೇಳ್ತೀರಾ ಇದು ನೀವು ಮಾಡ್ತಿರೋ ಸರಿ?
ಖಂಡಿತ ಖಂಡಿತ ಹೇಳ್ತೀರಿ ನಾವು ಎಲ್ಲ. ಈಗ ತಾನು ನೆನ್ನೆಲ್ಲ ಒಂದು 2 ದಿವಸ ಆಗಿದೆ, ನಮ್ಮ ಮನೆ ತನ ಎಲ್ಲ ನೋಡಿದ್ರಿ. ನಾವು ನೋಡಿದ್ಮೇಲೆ ಅವ್ರ ಹತ್ರ BJP ಹತ್ರ ಎಲ್ಲ ಹೋಗ್ತೀರಿ ನಾವು. BJP Bommai ಇರ್ಬೋದು, ನಮ್ಮ ಯಡಿಯೂರಪ್ಪ ಮಗ ಇರ್ಬೋದು, ಯಾರೇ ಇರ್ಬೋದು, ಪ್ರತಿಯೊಬ್ಬರ ಹತ್ರ ಹೋಗ್ಬಿಟ್ಟು ದಯವಿಟ್ಟು ಇದು ನಿಮ್ಮ ಕಾಲದಲ್ಲಿ ಆಗಿರೋ ಕಾನೂನು, ಇದಕ್ಕೆ ಅಡ್ಡ ಮಾಡಬೇಡಿ ಅಂತ ಲೆಟರ್ ಕೊಟ್ಟು ಬರ್ತೀರಿ. ಪ್ರತಿ ಮನೆಗೂ ನಾವು ಅರ್ಚಕರೆಲ್ಲ ಹೋಗ್ತೀರಿ.
ಆದರೆ ಇದು ವಿಧಾನಸಭೆಯಲ್ಲಿ ಪಾಸ್ ಆಗಿದೆ, ಪರಿಷತ್ನಲ್ಲಿ ಆಗಿಲ್ಲ.
ಆಗಿದೆ ಆಗಿದೆ,
ಸೊ ಪರಿಷತ್ ಸದಸ್ಯನ JDS ಮತ್ತು BJP ಸದಸ್ಯ ಅವ್ರನ್ನೂ ಭೇಟಿ ಆಗ್ತೀರಾ?
ಖಂಡಿತ ಭೇಟಿ ಆಗ್ತೀರಿ. ಕುಮಾರಸ್ವಾಮಿ ಭಾಳ ಹತ್ತಿರ ಇದ್ದಾರೆ ನಮಗೆ, ಪಾಪ ಅವರು ಭಾಳ ಅರ್ಚಕರ ಅಭಿಮಾನಿಗಳೇ.
ಕೋಟಾ ವೆಂಕಟೇಶ್ ಪೂಜಾರಿ
ಅವರು ಕೋಟ ಶ್ರೀನಿವಾಸ ಪೂಜಾರಿ ಭಾಳ ಮಾಡಿದ್ದಾರೆ ನಮ್ಗೆ ಪಾಪ, ಈ ಕ್ಷಣಕ್ಕೆ ನಡೆಸಿದ್ದಾರೆ.
ಅವರೇ ವಿರೋಧ ವ್ಯಕ್ತಪಡಿಸಿದ್ದೀಗ.
ಅದಕ್ಕೋಸ್ಕರ ಅವ್ರ ತಂದ್ರೆ ಆಗ್ಟು, ಅದಕ್ಕೋಸ್ಕರ ನಾವೆಲ್ಲರೂ ಭೇಟಿ ಮಾಡ್ತೀರಿ. ಭೇಟಿ ಮಾಡಿಬಿಟ್ಟು ನಮ್ಗೆ ಅನುಕೂಲ ಮಾಡಿಕೊಡಿ. ಗ್ರಾಮಾಂತರ ಪ್ರದೇಶದಲ್ಲಿ ಅರ್ಚಕರು ತುಂಬ ಕಷ್ಟದಲ್ಲಿದ್ದಾರೆ, ಅಲ್ಲಿ ಒಪ್ಪತ್ತು ಊಟಕ್ಕೂ ಇಲ್ಲ ಅಂಥದ್ದು 2 ಟೈಮ್ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ದೊಡ್ಡ ದೇವಸ್ಥಾನ, ಕರೆಂಟ್ ಬಿಲ್ ಕಟ್ತಾರೆ, ಕಸ ಗುಡಿಸ್ತಾರೆ, ಎಲ್ಲ ಅವರೇ ಮಾಡ್ಕೊಂಡು ಹೋಗ್ತಿದ್ದಾರೆ. ಏನಿಲ್ಲ, 1 ರೂಪಾಯಿ ಹಿಡ್ಕೊಂಡು ನಮ್ಗೆ 5,000 ನಾವು ಇವತ್ತು ಮಾಡಿದ್ದೀರಿ ಅಂದರೆ, ಈಗಾಗಲೇ ಸಿದ್ದರಾಮಯ್ಯನವರಿಗೆ ತುಂಬ ಮನವಿ ಮಾಡಿಬಿಟ್ಟಿದ್ದೀನಿ ನಾನು, ನಮ್ಮ ರಾಧಾಕೃಷ್ಣವರು ಮನವಿ ಮಾಡಿಬಿಟ್ಟಿದ್ದಾರೆ. ದಯವಿಟ್ಟು 5,000 ರೂಪಾಯಿ ಸಾಕಾಗಲ್ಲ, ಕನಿಷ್ಠ 10,000 ರೂಪಾಯಿ ಕೊಡಿ. 1 ಲಕ್ಷಕ್ಕೆ ಒಂದು ವರ್ಷಕ್ಕೆ 120, 1,20,000 ಆಗುತ್ತೆ. 10,000 ಮಾಡಿ ಅಂದ್ಬಿಟ್ಟು ನಾವು ಕೇಳ್ಕೊಂಡಿದ್ದೀರಿ. ಆಮೇಲೆ ಒಂದೆರಡು ಹಸು ಕೊಡಿ, ಹಸು ಕೊಟ್ಟರೆ ಜೀವನ ನಡೆಸ್ತಾರೆ, ಹಳ್ಳಿಕರ ಹಸಿ ಕಳಿಸ್ತಾರೆ. ಪ್ರತಿನಿತ್ಯ ಪ್ರತಿನಿತ್ಯ ದೇವರಿಗೆ ಅಭಿಷೇಕ ಆಗುತ್ತೆ, ಅವ್ರ ಕುಟುಂಬವೂ ನಡೆಯುತ್ತೆ ಅಂದ್ಬಿಟ್ಟು ಅದನ್ನು ಮನವಿ ಮಾಡಿದ್ದೀರಿ. ದೌರ್ಜನ್ಯ ಕಾಯ್ದೆ ಮಾಡ್ತಾ ಇದ್ದಾರೆ, ಅರ್ಚಕರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ನಿಮ್ಗೆ 5,000 ಬರ್ತಲ್ಲ, ಬೆಳಗ್ಗೆ ಸಾಯಂಕಾಲ ಕೂತ್ಕೊಳ್ಳಿ, ಅವ್ನ ಜೀವನ ಏನು? ಬೆಳಗ್ಗೆ ಪೂಜೆ ಮಾಡ್ಕೊಂಡ್ಬರ್ತಾನೆ, ಸಾಯಂಕಾಲ ಪೂಜೆ ಮಾಡ್ಕೊಂಡಿರ್ತಾನೆ, 2 ಗಂಟೆವರು ಬಾಗಿಲು ತಗೊಂಡಿರು, ಸಾಯಂಕಾಲ 5ರಿಂದ ರಾತ್ರಿ 10 ಗಂಟೆವರು ಈ ದೌರ್ಜನ್ಯ ಕಾಯಿಲೆ ಮಾಡ್ತಾ ಇದ್ದಾರೆ. ಆದರೂ ನಾವು ತಲೆ ಬಗ್ಸ್ಕೊಂಡು ಹೋಗ್ತಾ ಇದ್ದೀರಿ. ಒಬ್ಬ BJPಯವ್ರು ಬರ್ತಾರೆ, ದೇವ್ರ ಮೇಲೆ ಹಾಕಿರೋ ಹೂವು ತೆಗಿ ಕಾಂಗ್ರೆಸ್ದು ಅಂತಾರೆ, ಕಾಂಗ್ರೆಸ್ನವ್ರು ಬರ್ತಾರೆ, ಅದು ತೆಗಿ JDS ಹೂವು ಹಾಕು ಅಂತಾರೆ. ಆದರೂ ನಾವು ಏನು ಮಾತಾಡಲ್ಲ, ದೇವರು ಒಬ್ಬನೇ, ಎಲ್ಲ ದೇವರು ಒಬ್ಬನೇ. ಈಗ ಬೇಕಾದಷ್ಟು ಜನ MLA ಬರ್ತಾರೆ, MPಗಳು ಬರ್ತಾರೆ, ಎಲ್ಲ ಅರ್ಚನೆ ಮಾಡ್ತೀರಿ ನಾವು ಅವ್ರಿಗೆ ಒಳ್ಳೇದಾಗಲಿ ಅಂತ ಅರ್ಚನೆ ಮಾಡ್ತೀರಿ. ಕೆಟ್ಟದ್ದು ಯಾವತ್ತೂ ಬಯಸಲ್ಲ ನಾವು. ದೇವ್ರ ಮುಂದೆ ಕೆಟ್ಟದ್ದು ಬಯಸಿದ್ರೆ ದೇವ್ರ ಸಾಯಂಕಾಲ ನಮಗೆ ಕೆಟ್ಟದಾಗಿರುತ್ತೆ. ಇಷ್ಟು ಒಳ್ಳೆ ಸಂಪ್ರದಾಯ ಇಟ್ಕೊಂಡು ನಾವೆಲ್ಲ ಒಳ್ಳೇದಾಗಲಿ, ಎಲ್ಲ ಪಕ್ಷ ಒಂದೇ ನಂಬ್ಕೊಂಡು ನಾವೆಲ್ಲ ಹೋಗ್ತಾ ಇದ್ದೀರಿ. ಅಂಥದ್ದು ನಾವು ಎಷ್ಟು ಹೋರಾಟ ಮಾಡಿದ್ರು ಕೇವಲ 5,000 ರೂಪಾಯಿ ನಾವೇನು ಮಾಡೋಕ್ಕಾಗುತ್ತೆ? ಇದನ್ನು
ಸರ್, ಬಟ್ ಈಗ BJP JDS ಇದಕ್ಕೆ ಯಾಕೆ ವಿರೋಧ ವ್ಯಕ್ತಪಡಿಸ್ತಿದೆ ಅನ್ನೋದ್ ಬಗ್ಗೆ ನೀವೇನು ಹೇಳ್ತೀರಾ?
ಅದು ತುಂಬ ಅವ್ರಿಗೆ ವಿಷಯ ಗೊತ್ತೇ ಇಲ್ಲ, ಗೊತ್ತಿಲ್ಲಮ್ಮ, ಅದರಿಂದ ವಾಸ್ತವಾಂಶ ಗೊತ್ತಿಲ್ಲ. ಸತ್ಯವಾಗ್ಲೂ ನಾನು ಹೇಳ್ತೀನಿ, ಅವ್ರಿಗೆ ವಾಸ್ತವಾಂಶ ಗೊತ್ತಿದ್ದರೆ ಈ ಕೆಲಸ ಮಾಡ್ತಾ ಇರಲ್ಲ ಅವರು. ಅದಕ್ಕೋಸ್ಕರನೇ ನಾವು ಅವ್ರ ಮನವಿ ನಾವು ಅವ್ರನ್ನ ಮನವಿ ಮಾಡ್ತೀರಿ, ಮಾಡಿಬಿಟ್ಟು ಅವ್ರ ಮನವರಿಕೆ ಮಾಡಿಬಿಟ್ಟು ನಾವು ಇದನ್ನು ಹೊರಗೆ ತರ್ತೀರಮ್ಮ.
ಬಟ್ ಈಗ ಅದನ್ನ ರಾಜಕಾರಣಿಗೋಸ್ಕರ ಒಂದು ಉಪಯೋಗ ಮಾಡ್ತಿದ್ದಾರೆ ಈ ಒಂದು ಹೋಲ್ ಸಿಚುವೇಶನ್ನ, ಅದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಅದು ತುಂಬ ಕಷ್ಟ ಅಲ್ಲಮ್ಮ, ಅದು ಮಾಡಿರೋ ತಪ್ಪು, ರಾಜಕಾರಣಕ್ಕೋಸ್ಕರ ಮಾಡಿರೋ ತಪ್ಪು. ದೇವಸ್ಥಾನಗಳ ರಾಜಕೀಯ ಬೇಡಮ್ಮ, ದೇವಸ್ಥಾನಗಳು ಯಾವತ್ತೂ ರಾಜಕೀಯ ಬೆರೆಸಬಾರ್ದು. ದೇವಸ್ಥಾನ ಎಲ್ಲ ಅರ್ಚಕರು ಬರಬೇಕು, MPಗಳು ಒಂದೇ, MLAಗಳು ಒಂದೇ, ದೇವಸ್ಥಾನಕ್ಕೆ ರಾಜಕೀಯ ಮಾಡಬೇಡಿ. ಅದಕ್ಕೋಸ್ಕರ ನಮ್ಮದು ಬೇಡಿಕೆ ಏನಿದೆ, ನಮ್ಮ ಮನವಿ ಏನಿದೆ ಅದನ್ನು ಮಾಡಿಕೊಡಿ. ನಾವು ಅವರಿಗೆ ಮಂದಟ್ಟಾಗೋ ಥರ ನಮ್ಮ ರಾಧಾಕೃಷ್ಣವ್ರು ಇದ್ದಾರೆ, ನಾವೆಲ್ಲ ಅವ್ರ ಜೊತೆಲ್ಲ ಹೋಗ್ತೀರಿ, ನಾವೆಲ್ಲ ಅವ್ರ ಹಿಂಬಾಕೆಲ್ಲ ಹೋಗ್ಬಿಟ್ಟು ನಾವೆಲ್ಲ ಅವ್ರ ಮನವರಿಕೆ ಮಾಡ್ತಾರೆ. ಪ್ರತಿಯೊಬ್ಬರಿಗೂ ಮನವರಿಕೆ ಮಾಡಿಬಿಟ್ಟು ಅವ್ರ ಮನೆಗೆ ಹೋಗ್ತೀರಿ. ನಾವು ಮನೆಗೆ ಹೋಗ್ಬಿಟ್ಟು ಅನುಕೂಲ ಮಾಡಿಕೊಡಿ ಅಂತ ಕೇಳ್ತೀರಮ್ಮ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ karnataka Tak.